Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ, ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಲೈಕ್ ಮಾಡ್ದೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಸತ್ಯ ಅವರು ನೀವು ಹೋಗೋದಕ್ಕಿಂತ ಮುಂಚೆ ಹೋಗಿದ ತಕ್ಷಣ ಶ್ರವಣ್ ಅವರು ಸಿಕ್ಕರೆ ಅವರಿಗೊಂದು ದೊಡ್ಡ ಥ್ಯಾಂಕ್ಸ್ನ ಹೇಳಿಬಿಡಿ ಅಂತ ಹೇಳಿ ಸತ್ಯ ಅವರು ಹೇಳ್ತಾ ಇರ್ತಾರೆ. ಸತ್ಯನ ಏನಕ್ಕೆ ಅಂದಾಗ, ಯಾಕೆ ಅಂದರೆ ಭೂಮಿ ನಿನಗೆ ಬ್ಲಡ್ ಕೊಟ್ಟಿದ್ದು ಶ್ರವಣ್ ಅವರು ಅಂತ ಹೇಳಿಬಿಟ್ಟು ಸತ್ಯ ಅವರು ಹೇಳ್ತಾ ಇರ್ತಾರೆ. ಹೌದು ಸಾಹೇಬ್ರೆ, ಈ ವಿಚಾರ ನನಗೆ ಹೇಳಲೇ ಇಲ್ವಲ್ಲ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ನಾನು ಮನೆಗೆ ಹೋದ್ಮೇಲೆ ಹೇಳೋಣ ಅಂತಿದ್ದೆ ಭೂಮಿ ಅಂತ ಹೇಳಿಬಿಟ್ಟು ಅಜಿತ್ ಅವರು ತಿಳಿಸ್ತಾ ಇರ್ತಾರೆ. ಅವರು ನನಗೆ ಬ್ಲಡ್ ಕೊಟ್ಟು ನನ್ನ ಪ್ರಾಣ ಉಳಿಸಿದ್ರು ಅಂದಾಗ, ಹೌದು ಹೌದು ಭೂಮಿ, ನಿನಗೆ ಬ್ಲಡ್ ಕೊಟ್ಟು ಎಲ್ಲ ಎಲ್ಲೂ ಸಿಗದೇ ಇರೋ ಕಾರಣ ಮಾವನೇ ಬಂದು ಬ್ಲಡ್ನ ಕೊಟ್ಟರು. ಈ ಕಡೆ ಭೂಮಿ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಯಾಕಂದರೆ ಶ್ರವಣವನ್ನು ನನ್ನ ಮಗಳು ಅಂತ ಹೇಳಿ ಕರಿತಿದ್ರು. ಇವತ್ತು ಅವರಿಗೆ ಅವಳು ನನ್ನನ್ನು ಬ್ಲಡ್ ಕೊಟ್ಟು ನನ್ನ ಅಪ್ಪನೇ ಆಗೋದ್ರು, ನಾನು ಅವರ ಮಗಳಾದೆ ಅಂತ ಹೇಳಿಬಿಟ್ಟು ಹಿಂದೆ ಹೇಳಿ ಇನ್ಸಿಡೆಂಟ್ನೆಲ್ಲ ನೆನ್ಪು ಮಾಡ್ಕೊಳ್ತಾ ಇರ್ತಾಳೆ ಭೂಮಿ. ಹಾಗೆ ಶ್ರವಣ್ ಅವರು ಕೂಡ ಎಷ್ಟೇ ಮುಂದ್ಗಡೆ ರಫ್ ಆಗಿದ್ದರು, ಎಷ್ಟು ಮನಸ್ಸಲ್ಲಿ ಭೂಮಿ ಮೇಲೆ ಅಷ್ಟೊಂದು ಪ್ರೀತಿನ ಇಟ್ಕೊಂಡಿದ್ದಾರೆ ಅನ್ನೋದನ್ನು ಇಲ್ಲಿ ನಮಗೆ ತೋರಿಸ್ತಾ ಇರ್ತಾರೆ. ಅವರು ನನ್ನ ಅಪ್ಪನೇ ಆಗಿಬಿಟ್ರು ಅಂತ ಹೇಳಿಬಿಟ್ಟು ಕಣ್ಣಲ್ಲಿ ನೀರನ್ನ ಹಾಕ್ಕೊಂಡು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಯಾಕೆ ಭೂಮಿ ಏನಾಯಿತು ಅಂದಾಗ, ಇಲ್ಲ ನಾನು ಅವರಿಗೆ ಒಂದು ಥ್ಯಾಂಕ್ಸ್ನ ಆದರೂ ಹೇಳಬೇಕು, ಅವರು ನನ್ನ ಅಪ್ಪ ಅಂತ ಅಪ್ಪನೇ ಆಗಿಬಿಟ್ರು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಸರಿ ಆಯಿತು, ನನಗೆ ಟೈಮ್ ಆಯಿತು, ಸ್ವಲ್ಪ ನಾನು ಆಚೆ ಹೋಗಿ ಬರ್ತೀನಿ, ನಾನು ಆಮೇಲೆ ಸಿಗ್ತೀನಿ ಅಂದಾಗ, ನೋಡಿ ಸತ್ಯಣ್ಣ ಇವತ್ತು ಏನೂ ಇಲ್ಲ, ಅದೇನೋ ವಿಚಿತ್ರವಾಗಿ ಆಡ್ತಿದ್ದೀರಾ, ಪದೇ ಪದೇ ಫೋನ್ ನೋಡ್ತಿದ್ದೀರಾ, ಫೋನಲ್ಲಿ ಒಂದು ಅಷ್ಟು ಬರ್ತಾ ಇವೆ, ಫೋನ್ ಚೆಕ್ ಮಾಡ್ತೀರಾ, ಒಂಥರ ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತೀರಾ, ಮೊದಲು ಸತ್ಯಣ್ಣನೇ ಅಲ್ಲ ನೀವು, ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ ನಿಮಗೆ ಅಂದಾಗ, ಅಯ್ಯೋ ಸಾಹೇಬ್ರೆ ಸತ್ಯಣ್ಣಗೆ ಏನಾಗಿದೆ ಅಂತ ನನಗೆ ಗೊತ್ತಾಯಿತು, ಗೊತ್ತಾಗ್ತಾ ಇಲ್ವಾ ನಿಮಗೆ ಅಂತ ಹೇಳಿದಾಗ, ಹೇ ಅಜಿತ್ ಬರ್ತೀನಿ ಕಣೋ, ಮನೆಗೆ ಹೋಗಿದ್ರೆ ಬಂದ್ಬಿಡ್ತೀನಿ ಮನೆಗೆ ಅಂತ ಹೇಳಿಬಿಟ್ಟು ಸತ್ಯ ಅವರು ಓಡ್ಬಿಡ್ತಾನೆ. ಅಲ್ಲ ಸತ್ಯಣ್ಣ ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು ಅಂತ ಭೂಮಿ ನಗ್ತಾ ಇರ್ತಾಳೆ. ಆದರೆ ಇಲ್ಲಿ ಸತ್ಯಣ್ಣ ಅವರು ಏಂತಕ್ಕೆ ಈ ಥರ ಆಡ್ತಿದ್ದಾರೆ ಅಂತ ಹೇಳಿ ಭೂಮಿಗೆ ಗೊತ್ತಾಗಿರುತ್ತೆ. ಈ ಏನು ಮಾಡಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಹೀಗೆ ಬರೋಣ, ಚೆನ್ನಾಗಿದೆಯಾ ಒಂಥರ, ಹೇಗೆ ಚೆನ್ನಾಗಿರಲ್ಲ, ಅವಳೇ ಏನೋ ಡ್ರೆಸ್ ಚೇಂಜ್ ಮಾಡಿಕೊಂಡು ಭೂಮಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಇನ್ನು ಈ ಕಡೆ ಸತ್ಯ ಅವರು ಮನೆಗೆ ಬಂದುಬಿಟ್ಟು ಸುಮ್ಮನೆ ಏನು ಕೆಲಸ ಮಾಡ್ತೀರಲ್ಲ ಅಂಜನಾ ಅಪ್ಪ ಸ್ನಾನ ಮಾಡಿಬಿಟ್ಟು, ಭಗವಂತ ನಾನೀಗ ಸಾಕ್ಷಿನ ನೋಡೋಕೆ ಹೋಗ್ತಾ ಇದ್ದೀನಿ, ಅವಳಿಗೆ ಫೋನ್ ಮಾಡ್ತೀನಿ, ನೀನು ನಾನು ಇನ್ನೂ ಪ್ರಪೋಸ್ನ ಒಪ್ಕೊಂಡಿದ್ದಾರೆ ಅವರು, ಈ ರೀತಿ ನಾನು ಹೋಗಿ ಅವ್ರನ್ನ ಮಾತಾಡಿಸ್ಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಆರತಿನ ಬೆಳಗ್ತಾ ಇರ್ತಾರೆ. ಈ ಕಡೆ ಸಾಕ್ಷಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಕರ್ಪೂರ ಹಚ್ತಾರೆ. ಆ ಕಡೆ ಸಾಕ್ಷಿನ ಏನಾಯಿತು ಏನೋ ಅಂತ, ಹುಷಾರಿರ್ಲಿಲ್ವೇನೋ, ಹುಷಾರಾಗಿದ್ದಾರೇನೋ ಅಂತ ಹೇಳಿ ಮಲಗಿದ್ದಾಳೇನೋ, ಎಲ್ಲಿದ್ದಾಳೋ, ಏನಾಗಿರ್ಬೋದು ಆಂಜನೇಯ ಅಂತ ಹೇಳಿಬಿಟ್ಟು ಆಂಜನೇಯನ ಫೋಟೋನ ಮುಂದೆ ನಿಂತ್ಕೊಂಡು ಆಂಜನೇಯನ ಭಕ್ತನ ಥರ ಎಲ್ಲ ಪೂಜೆನ ಮಾಡ್ತಾ ಇರ್ತಾರೆ. ಆ ಕಡೆ ಈ ಕಡೆ ಭೂಮಿ ಮೊದಲು ಹೋಗಿ ಸಾಕ್ಷಿ ಫಸ್ಟು ಹೋಗಿ ಸಾಕ್ಷಿನ ನಾನು ಮಾತಾಡಿಸ್ಬೇಕು, ಮಾತಾಡ್ಸಿ ಬಂದ್ಬಿಡ್ತೀನಿ ಅಂತ ಹೇಳಿಬಿಟ್ಟು ರೂಮ್ಗೆ ಹೋಗ್ತಾ ಇರ್ತಾರೆ. ಶರ್ಟೆಲ್ಲ ಹುಡುಕಿ ಚೆನ್ನಾಗಿ ಕಾಣಬೇಕು ಅಂತ ಹೇಳಿಬಿಟ್ಟು ಒಂದೊಂದು ಶರ್ಟ್ನ ಹಾಕ್ಕೊಂಡು, ಇಲ್ಲ ಇಲ್ಲ ಇದು ಇವ್ಯಾವು ಬೇಡ, ಇವತ್ತು ಚೆನ್ನಾಗಿ ಕಾಣಿಸ್ತಿಲ್ಲ ನನಗೆ, ಬಟ್ಟೆ ಒಂದಿಷ್ಟು ಚೆನ್ನಾಗಿ ಕಾಣ್ತಿಲ್ಲ, ಓಲ್ಡ್ ಸ್ಕೋಲ್ಡ್ ಅಂತ ಹೇಳಿಬಿಟ್ಟು ಕಾಣಿಸ್ತೆ, ತುಂಬ ಚೆನ್ನಾಗಿ ಕಾಣಬೇಕು ನಾನು ಲವರ್ ಬಾಯ್ ಥರ ಅಂತ ಹೇಳಿಬಿಟ್ಟು ಅಂಗಡೀಲಿ ಹೋಗಿ ಚೆನ್ನಾಗಿರೋ ಬಟ್ಟೆನ ತೊಗೊಂಡು ಬಂದು ಹಾಕ್ಕೊತಾ ಇರ್ತಾನೆ. ಇಲ್ಲಿಗೆ ಹೋಗಿ ಚೇಂಜ್ ಮಾಡ್ಕೊಂಡು ಬಿಡ್ತೀನಿ ಅಂತ ಹೇಳಿಬಿಟ್ಟು ಒಂದು ಶರ್ಟ್ನ ಹಾಕ್ಕೊಂಡು ರೆಡಿಯಾಗಿ ನಿಂತಿರ್ತಾನೆ. ಈ ಕಡೆ ಅಶ್ವಿನಿ ಮತ್ತು ಅಪೇಕ್ಷೆ ಇಬ್ಬರು ಕೂಡ ಆಚೆ ಹೋಗ್ತಾ ಇರ್ತಾರೆ. ಸಂಗೀತ ಭೂಮಿ ನಿನ್ನ ಸಾವನ್ನ ಗೆದ್ದು ಬರ್ತಿದ್ದಾಳೆ ಅವಳು, ಈ ಥರ ನೀನು ಆಚೆ ಹೋಗ್ತಿದ್ಯಲ್ಲ ಕಣೆ ಅಂತ ಹೇಳಿಬಿಟ್ಟು ಬೈಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ ಸಂಗೀತ ಅವರು. ಈ ಸತಿ ಹೇಳ್ತಾ ಇದ್ದೀನಿ ನೋಡು, ಇದೇ ಥರ ಆಡಿದ್ರೆ ನನ್ನ ಗ್ಯಾರಂಟಿ ನಿನ್ನ ತವ್ರ ಮನೆಗೆ ನಿನ್ನ ಗಂಡನ ಮನೆಗೆ ಕಳಿಸೋದಂತೂ ಪಕ್ಕಾ ಅಂತ ಹೇಳಿಬಿಟ್ಟು ಸಂಗೀತ ಅವರು ಬೈತಾ ಇರ್ತಾರೆ. ಅಷ್ಟರಲ್ಲಿ ಪಲ್ಲವಿ ಅವರು ಭೂಮಿ ಮತ್ತು ಅಜಿತಣ್ಣ ಬಂದರು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೌದು ಭೂಮಿ ಬಂದ್ಲು ಅಂತ ಹೇಳಿಬಿಟ್ಟು, ಭೂಮಿ ಬಾಮ್ಮ, ನೀನು ಒಬ್ಳಲ್ಲ ನಿಂತ್ಕೊ, ನೀನು ಈಗ ಹೇಗಿದ್ಯಾ ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಕೇಳ್ತಾ ಇರ್ತಾರೆ. ಈ ಕಡೆ ಮನೆ ಮಂದಿ ಎಲ್ಲ ಭೂಮಿ ಬಂದ್ಲು ಅಂದಿದ ತಕ್ಷಣವೇ ಎಲ್ಲರೂ ಸಹ ಖುಷಿಯಿಂದ ಆಚೆಗೆ ಬಂದುಬಿಡ್ತಾರೆ. ಮೊದಲೆಲ್ಲ ಶ್ರವಣ್ ಅವರಿಗೆ ತುಂಬಾ ಅಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಭೂಮಿ ಮನೆಗೆ ಬಂದಿರುವಂಥದ್ದು. ಈ ಕಡೆ ಅಜಿತ್ನು ಅಷ್ಟೇ ತುಂಬ ಒಳ್ಳೆ ರೀತಿ ನೋಡಿಕೊಂಡು ದೇವ್ಯಾನಿ ಬಂದು ಭೂಮಿ ಹೇಗಿದೆ ಭೂಮಿ ಅಂತ ಹೇಳಿಬಿಟ್ಟು ಡವ್ ಮಾಡ್ತಿರ್ತಾರೆ. ಈ ಕಡೆ ಅಜ್ಜಿನೂ ಕೂಡ ಅಯ್ಯೋ ಪಾಪ ಮಗುಗೆ ಹೆಂಗೆ ಆಗ್ಬಿಟ್ಟಿದೆಯಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ನಮ್ಮ ಶ್ರವಣ್ ಅವರು ನೋಡಿಕೊಂಡು ನಿಂತಿರ್ತಾರೆ. ಸಂಗೀತಮ್ಮ ಮಾತಾಡೋದಕ್ಕಿಂತ ಬಿಟ್ಟು ಭೂಮಿ ಮೊದಲು ಬರೋದೇ ಅಜ್ಜಿತ್ ಹತ್ರ ನೋವಿದ್ಯಾ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಕೇಳ್ತಾ ಇರ್ತಾರೆ. ಇಲ್ಲ ದೊಡ್ಡ ಸಾಹೇಬ್ರೆ, ಅಷ್ಟೊಂದು ಏನು ಇಲ್ಲ, ನೋವಿಲ್ಲ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ದೊಡ್ಡ ಸಾಹೇಬ್ರೆ ನೀವು ನನಗೆ ರಕ್ತ ಕೊಟ್ರಂತೆ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಂ ಹೌದು ಕೊಟ್ಟೆ ಅಂತ ಹೇಳಿದಾಗ ಶ್ರವಣ್ ಅವರು ಹೇಳ್ತಾ ಇರ್ತಾರೆ, ಈಗ ನನ್ನ ಮೈಯಲ್ಲಿ ಹರಿತಾ ಇರೋದು ನಿಮ್ಮ ರಕ್ತನೇ, ನೀವು ನನಗೆ ಅಪ್ಪನೇ ಆಗಿಬಿಟ್ರಿ ಅಪ್ಪ ಅಂತ ಹೇಳಿಬಿಟ್ಟು ಬಾಯಿ ತುಂಬ ಕರಿತಾ ಇರ್ತಾಳೆ. ಇನ್ನು ಮುಂದೆ ಅಪ್ಪ ಅಂತಲೇ ಕರಿತೀನಿ, ಇಷ್ಟು ದಿನ ನೀವು ನನ್ನ ಹತ್ರನೇ ಎಲ್ಲ ಹತ್ರ ಎಷ್ಟೆಲ್ಲ ಜಗಳ ಜಗಳ ಆಡ್ತಿದ್ರಿ, ಪ್ರೀತಿಯಿಂದ ಈ ನಡುವೆ ನೋಡ್ಕೊತಿದ್ದೀರಾ, ಬಾಯಿ ಮಾತಿಗೆ ನಾನು ಅಪ್ಪ ಅಂತ ಕರೀಲ್ಲ ಅಂತಿದ್ದೆ, ಇನ್ನು ಮುಂದೆ ಅಪ್ಪ ಅನ್ನೋ ಒಂದು ಪದಕ್ಕೆ ಬೆಲೆ ಸಿಗುತ್ತೆ, ಯಾಕಂದರೆ ನಿಮ್ಮ ಬ್ಲಡ್ ನನ್ನ ಮೈಯಲ್ಲಿ ಹರಿತಾ ಇದೆಯಲ್ಲ ದೊಡ್ಡ ಸಾಹೇಬ್ರೆ, ಅದಕ್ಕೆ ಅಂತ ಹೇಳಿಬಿಟ್ಟು ಇನ್ನು ಒಂದು ಜನ್ಮ ಅಂತ ಏನಾದರೂ ಇದ್ದರೆ ಆ ಜನ್ಮದಲ್ಲಿ ನಿಮ್ಮ ಮಗಳಾಗೆ ನಾನು ಹುಡ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಹೋಗಿ ಮಗಳಾಗೆ ಹುಟ್ಟಿ ನಿಮ್ಮ ಋಣನ ತೀರಿಸ್ಕೋತೀನಿ ಅಂತ ಹೇಳಿಬಿಟ್ಟು ಭೂಮಿ ಅಜಿತ್ ಶ್ರವಣ್ ಅಜಿತ್ ನೋಡ್ತಾ ಇರ್ತಾನೆ. ಶ್ರವಣ್ಣ ಹೋಗಿ ಭೂಮಿ ಹಗ್ ಮಾಡ್ಕೋತಾಳೆ. ಅಪ್ಪ ತುಂಬ thanks ಅಂತ ಹೇಳಿಬಿಟ್ಟು ಶ್ರವಣ್ ಹಗ್ ಮಾಡ್ಕೊತಾ ಇರ್ತಾಳೆ. ಈ ಕಡೆ ಶ್ರವಣ್ಗೆ ಹಗ್ ಮಾಡ್ಕೊಳ್ಳೋಕ್ಕೂ ಈ ಅಶ್ವಿನಿ ಇರ್ತಾಳಲ್ಲ, ಹುರ್ಕೊತಾಳೆ, ಹುರ್ಕೊಂಡು ಸಾಯ್ತಾ ಇರ್ತಾಳೆ. ಸೊ ಅದಕ್ಕೆ ಮನೆ ಮಂದಿ ಎಲ್ಲ ನೋಡ್ತಾ ಇರ್ತಾರೆ. ಭೂಮಿ ಕಣ್ಣೀರು ಫಸ್ಟ್ ಅಲ್ಲಿ ಬಂದಿದ್ದ ತಕ್ಷಣ ಶ್ರವಣ ಯಾಕೆ ಈ ಥರ ಮಾತಾಡ್ತಾಳೆ ಅಂದರೆ ಭೂಮಿಗೆ ಶ್ರವಣ್ ಅಂದರೆ ತುಂಬಾ ಮುಖ್ಯ. Because ಯಾಕಪ್ಪ ಅಂದರೆ ಅಪ್ಪ ಅನ್ನೋ ಒಂದು ಫೀಲಿಂಗ್ ಇರುತ್ತೆ ಅವಳಿಗೆ. ಅದಕ್ಕೆ ಹಂಗಾಗಿ ಶ್ರವಣ ಕಂಡ್ರೆ ಅವಳಿಗೆ ತುಂಬ ಪ್ರೀತಿ ಇರುತ್ತೆ. ಅವ್ರ ಅಪ್ಪನೇ ಅನ್ನೋ ರೀತಿನೇ ಅವಳು ನೋಡ್ತಾ ಇರ್ತಾಳೆ. ಅಶ್ವಿನಿ ಹುರ್ಕೊತಾ ಇರ್ತಾಳೆ. ಅಪ್ಪ ನಾನು ನಿಮ್ಮ ಮಗಳು ಅಪ್ಪ ಅಂತ ಅಂದ್ಬಿಟ್ಟು ಕರಿಬೋದಾ ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ಣ ಭೂಮಿ ಮಾತಾಡಿಸ್ತಾ ಇರ್ತಾಳೆ. ಆದರೆ ಶ್ರವಣ್ ನೀನು ಮಾಡಿರೋ ಒಳ್ಳೆ ಕೆಲಸದಿಂದ ಸೊಸೆ ಇವತ್ತಿಷ್ಟು ಚೆನ್ನಾಗಿ ಮಾತಾಡ್ತಾಳೆ ಕಣೋ ಅಂತ ಹೇಳಿಬಿಟ್ಟು ಸಂಗೀತ ಹೇಳ್ತಾ ಇರ್ತಾರೆ. ಸರಿ ಎಲ್ಲರೂ ಒಳಗಡೆ ಹೋಗಿ ನಡಿ ಹೋಗೋಣ ಅಂತ ಹೇಳಿಬಿಟ್ಟು ಭೂಮಿಗೆ ಆರತಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ದೇವ್ಯಾನಿ ಹೌದು ಆರತಿ ಮಾಡಬೇಕಲ್ವಾ ಬಾ ಸಂಗೀತ ಅಂತ ಹೇಳಿಬಿಟ್ಟು ಹೋಗ್ತಾ ಇರ್ತಾರೆ. ಒಂದಷ್ಟು ಜನಕ್ಕೆ ಖುಷಿ ಅಂತಲೇ ಹೇಳ್ಬೋದು. ಭೂಮಿ ಯಾವ ಕೆಟ್ಟ ಕಣ್ಣು ಬೀಳಬಾರ್ದು ಅಂತ ಹೇಳಿಬಿಟ್ಟು ಆರತಿನ ಮಾಡ್ತಾ ಇರ್ತಾರೆ. ಆದಷ್ಟು ಹುಷಾರಾಗಲಿ ಅಂತ ಹೇಳಿಬಿಟ್ಟು ಭೂಮಿಗೆ 6 ದಿನ ಆರತಿನ ಬೆಳಗ್ತಾ ಇರ್ತಾರೆ. ಯಾವ ಪಾಪಿಗಳ ದೃಷ್ಟಿನೂ ಬೀಳಬಾರ್ದು ಅಂತ ಹೇಳಿಬಿಟ್ಟು ಆರತಿನ ಮಾಡಿ ಇನ್ನು ದೇವ್ಯಾನಿ ಇದ್ದೋಳು ಹೌದು ಹೌದು ಅಂತ ಯೋಚನೆ ಮಾಡ್ತಿರ್ತಾಳೆ. ಆ ಕಡೆ ಭೂಮಿ ನೀನು ಹೋಗಮ್ಮ, ರೂಮ್ ಒಳಗಡೆ ಹೋಗಿ ಮೊದಲು ರೆಸ್ಟ್ ಮಾಡು, ನೀನು ಇಲ್ಲೆಲ್ಲ ಕೂತ್ಕೊಳ್ಳೋದು ಬೇಡ, ನಿನಗೆ ರೆಸ್ಟ್ ಬೇಕು ಈಗ ಅಂತ ಹೇಳಿಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳಿ ಭೂಮಿಯವರು ರೂಮ್ ಕಡೆಗೆ ಹೋಗ್ತಾ ಇರ್ತಾರೆ. ಆಗ ಈ ಕಡೆ ಏನಪ್ಪ ಅಂದರೆ ಈ ಕಡೆ ಅಜಿತ್ ಅವರು ರೂಮ್ನ ಫುಲ್ಲು ಡೆಕೋರೇಷನ್ ಮಾಡಿಸ್ಬಿಟ್ಟಿರ್ತಾರೆ. ಯಾಕಪ್ಪ ಅಂದರೆ ಈ ಕಡೆ ದೇವ್ಯಾನಿ ಇದ್ದೋಳು ಈ ಡ್ರಾಮಾನ ಇನ್ನು ಏನೇನೆಲ್ಲ ನೋಡಬೇಕೋ ಏನೋ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ, ಮನಸ್ಸಲ್ಲೇ ಬೈಕೊತಾ ಇರ್ತಾಳೆ. ಶ್ರವಣ್ ಅವರು ಮೊದಲು ರೂಮ್ಗೆ ಹೋಗು, ಮೊದಲು ನೀನು ರೆಸ್ಟ್ ಮಾಡು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಶ್ರವಣ್ ಅವರು ಈ ಕಡೆ ಶ್ರವಣ್ ನೋಡಿದ್ರೆ ಭೂಮಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆದರೆ ಅಜ್ಜಿ ಅಂತೂ ಬಂದ್ಲಲ್ಲ, ಆದಷ್ಟು ಬೇಗ ಹುಷಾರಾಗಲಿ ಅಂತ ಹೇಳಿಬಿಟ್ಟು ಅಷ್ಟೇ ಸಾಕು ಅಂತ ಹೇಳಿಬಿಟ್ಟು ಈ ಕಡೆ ಖುಷಿಯಲ್ಲಿ ಮಾತಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಸತ್ಯ ಅವ್ರನ್ನ ನೋಡಿದ್ರೆ ಫುಲ್ ರೆಡಿ ಆಗಿಬಿಟ್ಟು ಬಿದ್ದೋಗ್ಬಿಡ್ಬೇಕು ಈ ರೇಂಜ್ಗೆ ಸಾಕ್ಷಿ ಮನೆಗೆ ಬಂದಿರ್ತಾರೆ. ಈ ಸಾಕ್ಷಿ ಸತ್ಯನ ಹತ್ರ ಏನೋ ತಿಳ್ಕೊಳ್ಬೇಕು ಅಂತ ಹೇಳಿ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿರ್ತಾಳೆ. ಮನೆ ಹತ್ರ ನಿಲ್ಸ್ಕೊಂಡು ಮನೆಯನ್ನೆಲ್ಲ ನೋಡ್ತಾ ಇರ್ತಾಳೆ, ಸಹ ರೆಡಿಯಾಗಿರ್ತಾಳೆ ಅವಳು. ಸಾಕ್ಷಿ ಅವರೇ ನೀವೇನಿದು ಅಂತ ಹೇಳಿಬಿಟ್ಟು ಅಂದಾಗ ಗೊತ್ತಾಗ್ಲಿಲ್ಲಲ್ಲ ಅಂದಾಗ ಬಂದಿದ್ದೀರಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸಡನ್ನಾಗಿ ಹೋಗಿ ಸತ್ಯ ಹೋಗಿ ಸಾಕ್ಷಿನ ತಪ್ಕೊಂಡ್ಬಿಡ್ತಾನೆ. ಆಗ ಇನ್ನು ಸಾಕ್ಷಿ ಇರಿಟೇಷನ್ ಆಗಿ ಸಾಯ್ತಾ ಇರ್ತಾಳೆ. ಇನ್ನು ಅಯ್ಯೋ ಏನು ಯಾಕೆ ಏನಾಯಿತು ಅಂದಾಗ, ಅಯ್ಯೋ ಸಾಕ್ಷಿ ಅವರೇ ನಿಮಗೆ ಹುಷಾರಿಲ್ಲ ಅಂತ ಹೇಳಿ ಗೊತ್ತಾಗ್ದಾಗಿಂದ ತುಂಬ ನೋವಿನ ಅನುಭವ ಆಗ್ತಾಯಿದೆ ನನಗೆ. ನೀವು ಈಗ ಚೆನ್ನಾಗಿದ್ದೀರಲ್ಲ, ಅದಕ್ಕೆ ಈ ಥರ ನನಗೆ ನಿಮ್ಮನ್ನು ನೋಡಿದ ತಕ್ಷಣವೇ ಹಗ್ ಮಾಡಬೇಕು ಅಂತ ಅನ್ನಿಸ್ಬಿಡ್ತು ಅಂದಾಗ, ಅಯ್ಯೋ ನನ್ನ ಮಗನೇ, ನಿನಗೆ ಗುಲ್ಡು ನನ್ನ ಮಗನೇ, ನೀನು ಆಂಜನೇಯ ಭಕ್ತ ಅಂತ ತಪ್ಕೊಳ್ತಾ ಇದೆಯಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ತಪ್ಪು ತಿಳ್ಕೊಬೇಡಿ ಸಾಕ್ಷಿ ಅವರೇ ಅಂತಂದಾಗ, ಹಾಂ ಇಲ್ಲ ಇಲ್ಲ ನಾನೇನು ತಪ್ಪು ತಿಳ್ಕೊಳ್ಳಲ್ಲ, ನಿಮ್ಮ ಅಮ್ಮ ಅಂತಂದಾಗ, ನಮ್ಮಮ್ಮ ಈಗ ತಾನೇ 10 ನಿಮಿಷ ಆಯಿತು ಆಚೆ ಹೋದರು, ಊರಿಗೆ ಹೋದರು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ನಾನು ಹೋಗಬೇಕು, ಈಗ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ತುಂಬ ಸಖತ್ತಾಗಿ ಕಾಣಿಸ್ತಾ ಇರ್ತಾರೆ, ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇರ್ತಾರೆ, ಒಳ್ಳೆ ಹೀರೋ ಥರ ಕಾಣಿಸ್ತಾ ಇರ್ತಾರೆ ಅಂತ ಹೇಳಿಬಿಟ್ಟು ಈ ಕಡೆ ಸತ್ಯಣ್ಣನ ಹೊಗಳದ್ದೇ ಹೊಗಳೋದು ಈ ಸಾಕ್ಷಿ ಅವರು. ಅದಕ್ಕೆ ಅಟ್ಟಕ್ಕೇರಿಸ್ತಾ ಇರ್ತಾರೆ. ಆಗ ನನ್ನ ಜೀವನದಲ್ಲಿ ಬಂದಮೇಲೆ ಇಷ್ಟೊಂದೆಲ್ಲ ಬದಲಾವಣೆ ಆಗಿದ್ದೀನಿ, ಇದು ಸ್ನೇಹನ ಪ್ರೀತಿನ ನನಗಂತೂ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಈಗ ಬಕ್ರಾ ಮಾಡೋದಕ್ಕೋಸ್ಕರ ಒಂದು ನಿಮಗೆ ನೀವು ಈ ಥರ ರೆಡಿಯಾಗಿ ಬಂದಿದ್ದೀರಾ ನನಗೋಸ್ಕರ, ನಾನೀಗ ನಿಮಗೆ ಒಂದು ಗಿಫ್ಟನ್ನು ಕೊಡ್ತೀನಿ ಅಂತ ಹೇಳಿಬಿಟ್ಟು ರೂಮ್ ಕಡೆ ಹೋಗ್ತಾಳೆ. ಅವಳು ಮಾಸ್ಟರ್ ಪ್ಲ್ಯಾನ್ ಏನಪ್ಪ ಅಂದರೆ ಒಂದು ಪೆನ್ನನ್ನು ಕೊಡ್ತಾಳೆ. ಅದು ಹಿಡನ್ ಕ್ಯಾಮ್ರಾ ಆಗಿರುತ್ತೆ. ಹಿಡನ್ ಕ್ಯಾಮ್ರಾ ಪೆನ್ನನ್ನು ಹೋಗಿ ನೀವು ಅದನ್ನು ನಿಮ್ಮ ಹಾರ್ಟ್ ಹತ್ರನೇ ಇಟ್ಕೋಬೇಕು, ಆಗ ನಾನು ನಿಮ್ಮ ಹಾರ್ಟ್ ಹತ್ರಲೇ ಇರ್ತೀನಿ ಅಂತ ಅಂದ್ಬಿಟ್ಟು ಈ ಸಾಕ್ಷಿ ಅವರು ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳಿ ಸತ್ಯಣ್ಣನು ಕೂಡ ಅದನ್ನು ಈಸಿ ಇಟ್ಕೋತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.